ನಡ್ಡಾ ಅವರು ಇದರಲ್ಲಿ ಬಿಜೆಪಿ ರಾಜಕೀಯ ಮಾಡ್ತಾ ಇದ್ದಾರೆ ಹೆಣ್ಮಗಳ ಮೇಲೆ ದೌರ್ಜನ್ಯ ಆಗಿರೋದು ನಿಜ ಕಾನೂನು ರೀತಿ ಏನೇನು ಕ್ರಮಗಳ ತಗೋಬೇಕು ಸರ್ಕಾರ ಎಲ್ಲ ಇಲ್ಲ ನಮ್ಮ ಹೋಮ್ ಮಿನಿಸ್ಟ್ರು ಕೂಡ್ಲೆ ಆಸ್ಪತ್ರೆಗೆ ಹೋಗಿ ಇಟ್ಟಿ ಭೇಟಿ ಮಾಡಿ ಅವರು ಸಾಂತ್ವನ ಹೇಳಿ ಸರ್ಕಾರದಿಂದ ಪರಿಹಾರ ಕೊಡ್ತಕ್ಕಂಥವ್ರು ಮಾಡಿ ಮತ್ತು ಕ್ಯೂಸಿಡ್ನ ತಕ್ಷಣ ಅರೆಸ್ಟ್ ಮಾಡ್ತಕ್ಕಂಥದ್ದು ಮಾಡಿ ಎಲ್ಲ ಸರ್ಕಾರ ಕಾನೂನು ರೀತಿ ಏನೇನು ಮಾಡಬೇಕು ಎಲ್ಲ ಮಾಡಿದೆ ಅದರ ನಡ್ಡಾ ಮತ್ತೆ ಬಿ ಜೆ ಪಿಯವರು ಅವರು ರಾಜಕೀಯ ಮಾಡಕ್ಕೆ ಕೊಟ್ಟಿದ್ದಾರೆ ಅವರು ಅವ್ರ ಕಾಲದಲ್ಲಿ ನೀವು ನ್ಯಾಷನಲ್ ಕ್ರೈಮ್ ಬ್ಯೂರೋ ತೆಗೆದು ನೋಡಿ ಎಷ್ಟು ಜನ ಹೆಣ್ಮಕ್ಳ ದೌರ್ಜನ್ಯ ಆಗಿದೆ ನ್ಯಾಷನಲ್ ಕ್ರೈಮ್ ಬ್ಯೂರೋ ತೆಗೆದು ನೋಡ್ರಿ ಎಷ್ಟು ಜನ ಇವತ್ತು ನಿನ್ನೆ ಒಂದು ಜೈಲಾಗಿದೀವಿ ಗೊತ್ತಾ ನಿಮ್ಗೆ ಗೊತ್ತೇನ್ರಿ ಉತ್ತರ ಪ್ರದೇಶದಲ್ಲಿ ಯಾರ ಮೇಲಾಗಿರೋದು ಬಿಜೆಪಿ ಎಂ ಎಲ್ ಎ ಏನ್ ಮಾಡಿದ್ದ ಅವನು ಒಂಬತ್ತು ವರ್ಷದ ಹುಡುಗಿ ರೇಪ್ ಮಾಡಿದ್ದ ಯಾರು ಅವನು ಬಿಜೆಪಿ ಎಂ ಎಲ್ ಎ ಅದಕ್ಕೆ ಅಡ್ಡ ಏನ್ ಹೇಳ್ತಾರೆ ನಾನು ಇದನ್ನು ಖಂಡಿಸ್ತೀನಿ ನಾನು ದೌರ್ಜನ್ಯ ಹೆಣ್ಮಗಳ ಮೇಲೆ ಆಗಿರೋದನ್ನ ತೀವ್ರವಾಗಿ ಖಂಡಿಸ್ತೀನಿ ಯಾರು ತಪ್ಪು ಮಾಡಿದರೆ ಅವರಿಗೆ ಕಠಿಣವಾದಂಥ ಶಿಕ್ಷೆ ಆಗಬೇಕು ಇಂಥವೆಲ್ಲ ನಡೀಬಾರದು ನಾಗರಿಕ ಸಮಾಜದಲ್ಲಿ ನಾಗರಿಕರು ತಲೆ ತಗ್ಗಿಸ್ತಕ್ಕಂಥ ಕೆಲಸ ಯಾರು ಯಾರ ಕಾಲದಲ್ಲಿ ಆಗಲಿ ನಮ್ಮ ಕಾಲದಲ್ಲಿ ಕಾಲದವರಾಗಲಿ ಪ್ರಹ್ಲಾದ್ ಜೋಶಿ ಅವ್ರು ಇಕ್ಕೇನ್ ಅವ್ರಿಗೆ ಏನ್ರಿ ಪ್ರಹ್ಲಾದ್ ಜೋಶಿ ಅವರೇ ಇಪ್ಪತ್ತೈದು ವರ್ಷ ಜೈಲ್ ಶಿಕ್ಷೆ ಆಗಿದೆಯಲ್ಲ ಒಂಬತ್ತು ವರ್ಷದ ಮೇಲೆ ನಿಮ್ ಎಮ್ ಎಲ್ ಎ ಬಿಜೆಪಿ ಎಂ ಎಲ್ ಎ ರೇಪ್ ಮಾಡ್ಬಿಟ್ಟು ಶಿಕ್ಷೆ ಆಯ್ತಲ್ಲಪ್ಪ ಏನಂತ ಕರೆಯೋದು ಮಣಿಪುರ ಮಣಿಪುರದ್ ಜೋಶಿ ಅಭಿಪ್ರಾಯ ಅವ್ರ ಅಭಿಪ್ರಾಯ ಹೇಳಿದ್ದಾರೆ ನಾವು ಸರ್ಕಾರ ಯೋಚ ತೀರ್ಮಾನ ಮಾಡಿದೀವಾ ಅವ್ರ ಅಭಿಪ್ರಾಯ ಹೇಳಿದ್ದಾರೆ ಈಗ ರಾಜಕೀಯ ಏನು ಅದ್ರಲ್ಲಿ ಭದ್ರತಾ ಲೋಪ ಆಗಿರೋದು ನಿಜನ ಸುಳ್ಳ ಅದು ರಾಜಕೀಯನಾ ನೆಹರ್ ಸಿಂಗ್ ಅವರು ನಿಮ್ಮ ಮೇಲೆ ಆರೋಪ ಮಾಡಿದ್ದಾರೆ ಪ್ರತಾಪ್ ಸಿಂಹ ಅವ್ರನ್ನ ಬೇಕಂತ ಹನಿ ಟ್ರ್ಯಾಪ್ ಮಾಡಲಾಗಿದೆ ಯತೀಂದ್ರ ಅವ್ರನ್ನ ಅಲ್ಲಿ ಲೋಕಸಭೆ ನಿಂದಿರಿಸ್ಬೇಕಂತ ಹೇಳಿ ಟ್ರ್ಯಾಪ್ ಮಾಡಿದಾರೆ ಅಂತ ಲಿಹರ್ ಸಿಂಗ್ ಅವರು ಆರೋಪ ಮಾಡಿದಾರೆ ಸರ್ ನಿಮ್ಮ ಮೇಲೆ ಅದು ಆರೋಪ ಅಲ್ಲ ಪಾಪ ನಿಂತ್ಕೊಳ್ಳೋದ ಜನ ಬೇಕು ಅಂದ್ರೆ ನಿಂತ್ಕೊಳ್ತಾರೆ ನಾವು ನಿಲ್ಸಕ್ ಹೋಗಲ್ಲ ಒಂದ್ ವೇಳೆ ಜನ ಬಯಸಿದ್ರೆ ಏನ್ ಮಾಡ್ಬೇಕು ಈಗ ನಿನ್ನ ನಿಂತ್ಕೋ ಅಂತ ಹೇಳ್ತಾರೆ ಎಲೆಕ್ಷನ್ ಜನ ಎಲ್ಲ ಬಂದು ಹಾಗೆ ನೀನೇನ್ ಹೇಳ್ತೀಯ ನಿಂತ್ಕೋಬಹುದು ನಿಂತ್ಕೊಳ್ಳೋದು ಅಲ್ವಾ ಹ್ಮ್ ಲೆಹರ್ ಸಿಂಗ್ ಏನು ಆರೋಪ ಏನು ಮಾಡೋದು ಸಿ ಬಿಜೆಪಿಯವ್ರಿಗೆ ಅವ್ರಿಗೆ ಬುದ್ಧಿ ಸ್ವಲ್ಪ ಕಮ್ಮಿ ಇದ್ದ ಕಾಣಿಸುತ್ತೆ ಜಾತಿ ಗಣತಿಲ್ವಲ್ರಿ ಸ್ವಲ್ಪ ಹೇಳಪ್ಪ ಜಾತಿ ಗಣತಿ ಹೊರದಿನೇ ಬಂದಿಲ್ಲ ಅದ್ರೊಳಗಡೆ ಏನಿದೆ ಅಂತ ಗೊತ್ತಾ ನಿಂಗೆ ಅವ್ರಿಗೆ ಗೊತ್ತಾ ಅಲ್ಲ ಅವ್ರಗ್ ಗೊತ್ತೇನ್ರಿ ಅದೇ ಸರಿಯಪ್ಪ ನಿನಗ್ ಗೊತ್ತಾ ನನಗ ಗೊತ್ತಿಲ್ಲ ಅವ್ರಿಗೂ ಗೊತ್ತಿಲ್ಲ ಅವ್ರು ಊಹೆ ಮೇಲೆ ಹೇಳ್ತಾ ಇದ್ದಾರೆ ನೋಡೋಣ